ಮುಗಿದ ಮೇಲೆ ಈ ಕಟ್ಕೊಳ್ಳ ಭಾಗದ ಇವತ್ತು ಘಟಾನುಘಟಿ ಏನ್ ಇವತ್ತು ಏನ್ ಹೋಗಿ ಬಂದ್ರಲ್ಲ, ನಿಮ್ಮ ಮಾದೇವಪ್ಪನ ಮನೆಗೆ ಹೋಗಿ ಬಂದ್ರಿ, ಇವ್ರ ನೇತೃತ್ವದೊಳಗೆ ಇಪ್ಪತ್ತು ವರ್ಷ ನೋಡಿವ್ರ ನಾ ಅದನ್ನ. ಇಂಥ ಘಟಾನುಘಟಿಗಳು ಲೀಡರ್ ಇದ್ದವ್ರು ಇವ್ರ ಕೈಯಾಗಿದ್ದವ್ರ. ಪಿ ಕೆ ಆಫೀಸ್ ನಮ್ ಕೈಯಾಗ ಹುಡುಕಾಡ್ರಿ ಸಿಕ್ಕಿಲ್ಲ ಅವ್ರು ಕಡ್ಕೊಳ್ಳ ಭಾಗದಾಗ. ಪಿ ಕೆ ಆಫೀಸ್ ಅವ್ರ ತೋರಿಸಿ ನಾವು ಡೈರೆಕ್ಟರ್ ತೋರಿಸಿ ತೋರಿಸಿವ. ಇಂಥವ್ರನ್ನ ಬಿಟ್ಟ ನೀವ್ ಯಾರ್ದೋ ಮನಿಗ್ ಹೋಗಿ ಏನೋ ಮಾಡಿ ನಮ್ಮನ್ನ ದಿಕ್ ತಪ್ಪಿಸಿ ರೂಟ್ ತಪ್ಪಿಸಿ ಯಾವ ಗಾಡಿ ಅಡ್ಡ ಹಚ್ಚಿ ಯಾವ ದಾರ್ಯಾಗ ಬಂದ್ ನಿಂತ್ರಿ. ಹಿಂಗ್ ಹೋಗುವಂಗಿದ್ರ ದಯವಿಟ್ಟು ನಿಮ್ ಕೈ ಮುಗಿದು ಹೊತ್ತು ದಯವಿಟ್ಟು ನೀವು ಹೋಗುದ್ರ ಅಲ್ಲೇ ಹೋಗ್ಬಿಡ್ರಿ.
ನೀವು ಅಲ್ಲೇ ಹೋಗ್ಬಿಡಿ, ನಾವು ಹೋಗ್ಬಿಡ್ತೀವಿ.
ನೋಡಿ ಗಪ್ರಿ ಗಪ್ರಿ ಚಿಕ್ಕರೇವಣ್ಣವ್ರ ನೇತೃತ್ವದೊಳಗ ಒಳ್ಳೆ ಗಪ್ರಿ. ಇವತ್ತು ಚಿಕ್ಕರೇವಣ್ಣವ್ರು ನಿಮ್ಗೆ ಹೇಳ್ಬೋದು, ಯಾರಿಗಾರ ಫೋನ್ ಬರುದಿಲ್ಲ, ನೀವು ಚುನಾವಣೆ ಮಾಡ್ರಿ, ನಾ ಎಂಟ ದಿನ ಬರ್ತಂತ ಅಂತೇಳಿ. ನಾಳೆ ಚಿಕ್ಕರೇವಣ್ಣವ್ರು ಕರೆಸ್ತೋಡ್ ತಾಕತ್ತೈತಿ ಕಾರ್ಯಕರ್ತರ ಕಡೆ. ನಾವ ನೀವೆಲ್ಲರೂ ಚಿಕ್ಕರವನವ್ರಿಲ್ಲ ಮಾದೇವಪ್ಪನ ಕರ್ಕೊಂಡ್ರ ಬರಬರ ಆಕತ್ತನು ನಿಮ್ಮ ತಾಕತ್ತಿದ್ರ ದಯವಿಟ್ಟು ಅವ್ನ ಕರ್ಕೊಂಡ್ ಚುನಾವಣೆ ಮಾಡ್ರಿ. ಚುನಾವಣೆ ಮಾಡೋಂಗಿತ್ತು ಚಿಕ್ಕರವನ ಆಫೀಸಿಗೆ ಬರ್ಬೇಕು, ಇದೇ ಕಾರ್ಯಾಲಯ, ಇಲ್ಲಿಂದನೇ ಎಲ್ಲಾ ಚುನಾವಣೆ ಪ್ರಕ್ರಿಯೆ ನಡಿಬೇಕು. ದಯವಿಟ್ಟು ಹಂಗಿದ್ರ ನಮ್ ಸಹಕಾರ ನಿಮ್ಗೆ ಐತಿ, ಇಲ್ಲ ನಿಮ್ ನಿಮ್ ದಿಕ್ಕಿಗೆ ದೊಡ್ಡ ನಮಸ್ಕಾರ, ಇಲ್ಲಿಂದ ಹೋಗ್ಬೋದು.